ಕ್ಕಿಂತ ಮುಂಚಿತವಾಗಿ ನೀವು ನೇರವಾಗಿ ಇನ್ಸ್ಪೆಕ್ಟರ್ನ ಮೀಟ್ ಮಾಡಬೇಕಾದ್ರೆ ಇನ್ಸ್ಪೆಕ್ಟರ್ ರವಿ ಅವರು ಏನಾದರೂ ನಿಮಗೆ ಡಿಮ್ಯಾಂಡ್ ಮಾಡಿದ್ರಾ?
ಸ್ಟಾರ್ಟಿಂಗ್ ಏನೂ ಮಾಡಿರಲಿಲ್ಲ. ಅದು ಹೋಗ್ತಾ ಹೋಗ್ತಾ ಲಾಸ್ಟಲ್ಲಿ ಅದು ಅವ್ರು ಮಾಡಿಲ್ಲ, ಇವ್ರ ಥ್ರೂ ಬಂದಿರೋದು, ಅದು ACP through ಬಂದಿರೋದು, ಅವ್ರ ಥ್ರೂ ಬಂದಿರೋದು.
ಆಮೇಲೆ ಹೋಗ್ತಾ ಹೋಗ್ತಾ ಮಾಡಿದ್ರಾ? ಹಾಂ ಹಾಂ ಯಾರ through? ACP Basavaraj through.
ಇವ್ರು ಹೇಳೋ ಥರ ಅವ್ರ ಕಡೆಯಿಂದ ಮಾಡ್ಸೋದು, ಬೇರೊಬ್ಬರ ಕಡೆಯಿಂದ ಮಾತಾಡ್ಸೋದು.
ಇನ್ಸ್ಪೆಕ್ಟರ್ಗೆ ಎಷ್ಟು ಕೊಟ್ರಿ ಹಾಗಾದ್ರೆ?
ಅವ್ರಿಗೆ 1 ಲಕ್ಷ ಕಳಿಸಿರೋದು ಇನ್ಸ್ಪೆಕ್ಟ್ರಿಗೆ, ರವಿಗೆ
ಯಾರಿಗೆ? ರವಿಗೆ. ರವಿ ಅವರಿಗೆ 1 ಲಕ್ಷ ಕಳಿಸಿದ್ರಿ. ಎಲ್ಲಿ ಕಳಿಸಿದ್ರಿ?
ಕಳಿಸಿದ್ದೀವಿ. ಅಲ್ಲೇ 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 ಮುಂದೆ ಸ್ಟೇಷನ್ ಮುಂದೆನೇ ಕೊಟ್ಟಿರೋದು
ಅಷ್ಟೇ ಅಂದರೆ ಕೈಗೆ ಕೊಟ್ರ ನೇರವಾಗಿ?
ಅವ್ರಿಗೆಲ್ಲ. ಅವ್ರ ಶಿಷ್ಯಂದ್ರೆ ಯಾರೋ ಬರ್ತಾರಲ್ಲ ಅಲ್ಲಿ, ಅವ್ರಿಗೆ ಕೊಟ್ಟಿರೋದು.
ಓಕೆ, ಅವ್ರ ಹೆಸರು ಗೊತ್ತಾ?
ಅವ್ರಿಗೆ ಕೊಟ್ಟಿರೋದು.
ಹ್ಞೂ
ಆದರೆ ACPನೇ ನಮ್ಗೆ ಹೇಳಿರೋದು ರವಿ ಅವ್ರಿಗೆ. ರವಿ ನನ್ನ ಡೈರೆಕ್ಟಾಗಿ ಬಂದು ದುಡ್ಡು ಕೊಡಿ ಅಂತ ನನಗೆ ಕೇಳಿಲ್ಲ.
ಹ್ಞೂ
ACP ಇನ್ಸ್ಪೆಕ್ಟರ್ಗೆ ಇಷ್ಟು ಕೊಡಬೇಕು ಹಂಗೆ ಹಿಂಗೆ ಡಿಮ್ಯಾಂಡ್ ಮಾಡೋಕೆ ಒಬ್ಬರ ಮುಖಾಂತರ ಬಂದು ಹೇಳ್ಸಿದಾರೆ ನಮಗೆ.
ಹ್ಞೂ
ಏ ಇನ್ಸ್ಪೆಕ್ಟರ್ ದುಡ್ಡು ಕೇಳ್ತಿದ್ದಾರಪ್ಪ, ಕೊಡು ನಮಗೆ, ಇಲ್ಲಾಂದ್ರೆ ಅಲ್ಲೊಬ್ಬ ಕಾನ್ಸ್ಟೇಬಲ್, ಅಲ್ಲಿ ಅವರೊಬ್ಬರು ಕಾನ್ಸ್ಟೇಬಲ್ ಅಂತ ಹೇಳಿದ್ದಾರೆ.
ಹ್ಞೂ ಯಾರು ಕೇಳಿದ್ದು? ಹಾಂ ಹಾಂ ಹ್ಞೂ
ಬಟ್ ಅವರು ಕಾನ್ಸ್ಟೇಬಲ್ಗೆ ಹೇಳಿರೋದು, ಬಟ್ ಸರ್ಕಲ್ಗೆ ವಿಷಯನೇ ಗೊತ್ತಿಲ್ಲ ಇದು.
ಹ್ಞೂ ಸರ್ಕಲ್ಗೆ ವಿಷಯ ಗೊತ್ತಿಲ್ಲ ಅಂದರೆ ಕಾನ್ಸ್ಟೇಬಲ್ನ ಕರೆಸಿ ನಿಮ್ಮ ಹತ್ರ ಎಷ್ಟು?
ಸರ್ಕಲ್, ಏ ಸರ್ಕಲ್ ದುಡ್ಡು ಕೇಳ್ತಿದ್ದಾರೆ, ಒನ್ ಸರ್ಕಲ್ ನನಗೆ ರಿಲೀಸ್ ಮಾಡೋಕೆ 2 ಲಕ್ಷ ಕೇಳ್ತಿದ್ದಾರೆ, ಅವ್ರಿಗೆ ಬೇಕು ಇಲ್ಲಾಂದ್ರೆ ರಿಲೀಸ್ ಮಾಡಲ್ಲ ಅಂತ ಅವ್ರ ಮುಖಾಂತರ ಹೇಳಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಂಗೆ ಡೈರೆಕ್ಟಾಗಿ ಬಂದು ಹೇಳಿಲ್ಲ, ಕಾನ್ಸ್ಟೇಬಲ್ ಮುಖಾಂತರ ಹೇಳಿಸಿದ್ರು.
ಹ್ಞೂ
ಏ ನಾನೇನು ಕೊಡಲಿ ಅಂತ ಕೇಳಿದಾಗ ಅವಾಗ ACP involve ಆಗೋದು.
ಹ್ಞೂ
ಏ ಕೊಟ್ಟು ಕಳಿಸ್ರಿ, ಕ್ಲಿಯರ್ ಮಾಡ್ರಿ, ಏನು ರೀ ನೀವು ಹಂಗೆ ಹಿಂಗೆ ಅಂತ, ನಿಮ್ಮ ಹುಡುಗನ ಕರ್ಕೊಂಡು ಹೋಗತ್ತಾನ ನೀವು ಹಂಗೆ ಹಿಂಗೆ ಅಂತ ಹೇಳೋದು.
ಹ್ಞೂ
ಅದು ಟ್ರೆಸ್ ಪಾಸ್ ಕೇಸ್, ದೊಡ್ಡ ಕೇಸೇ ಅಲ್ಲ ಅದು.
ಹ್ಞೂ ಹ್ಞೂ
ಅದು ಎಲ್ಲಿ ಅದು ಸ್ಟೇಷನ್ ಬೆಲೆಲ್ಲ ಮುಗಿದೋಗುತ್ತೆ, ಅದೇನು ಮ್ಯಾಟ್ರ್ ಅಲ್ಲ. ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಆಮೇಲೆ ಮತ್ತೆ ನಾನು ಮಾತಾಡಿ ಆದಮೇಲೆ ಈ ಅಪ್ಪನ ಕಳಿಸಿದಾಗ ಇವ್ರಿಗೂ ದುಡ್ಡು ಕಳಿಸಿದ್ದೀನಿ ನೋಡಿ ಇನ್ನೊಬ್ಬರನ್ನ, ಅದನ್ನು ಇವರೇ ತೊಗೊಂಡೋಗೋ ರೆಸಿಪಿ.
ಹ್ಞೂ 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 ಇನ್ನೊಬ್ಬ.